ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು, ಸತತವಾಗಿ ಅವರ ಮೇಲೆ ಈಗ ದಾಳಿ ನಡೀತಾ ಇದೆ. ಜವಾಹರ್ಲಾಲ್ ನೆಹರು ಅವರ ಯೋಗ್ಯತೆಯಲ್ಲಿ 1% ಯೋಗ್ಯತೆ ಇಲ್ಲದಿರುವ ಜನ ಕೂಡ ಜವಾಹರ್ಲಾಲ್ ನೆಹರು ಅವರನ್ನ ಟೀಕೆ ಮಾಡ್ತಾರೆ. ಅವರ ವೈಯಕ್ತಿಕ ಬದುಕಿನ ಬಗ್ಗೆ ಮಾತನಾಡೋದು, ಹಾಗೇನೆ ಅವರ ಆಡಳಿತದ ಬಗ್ಗೆ ಮಾತನಾಡೋದು, ಇಡೀ ಅವರ ವ್ಯಕ್ತಿತ್ವವನ್ನ ಅದಕ್ಕೆ ಕಳಂಕ ತರುವ ಯತ್ನವನ್ನ ಈಗ ಮಾಡಲಾಗ್ತಾ ಇದೆ. ನೆಹರು ಮೊದಲ ಬಾರಿಗೆ ಪ್ರಧಾನಿ ಆದ ಮೇಲೆ ಭಾರತದ ಖಜಾನೆಯಲ್ಲಿ ಇದ್ದ ಹಣ ಎಷ್ಟು ಈಗಿನವರಿಗೆ ಹೇಳಬೇಕು. ಅವರ ಬಜೆಟ್ನಲ್ಲಿ 500 ಕೋಟಿಗೂ ಹೆಚ್ಚು ಹಣ ಇರಲಿಲ್ಲ. ಈಗ ಲಕ್ಷಾಂತರ ಕೋಟಿಯ ಬಜೆಟ್ ಇದೆ ಇವತ್ತು. ಅದೆಲ್ಲ ಮುಖ್ಯವಲ್ಲ, ಅದ್ರ ಬಗ್ಗೆ ನಾನು ಇವತ್ತು ಮಾತನಾಡ್ತಾ ಇಲ್ಲ. ಆಗ ದೇಶದಲ್ಲಿ ಆಹಾರ ಕ್ಷಾಮ ಇತ್ತು. ಅಮೆರಿಕ ಕೇರ್ ಅನ್ನುವ ಸಂಸ್ಥೆ ಗೋಧಿಯನ್ನು ಭಾರತಕ್ಕೆ ಕಳಿಸ್ತಿತ್ತು. ಊಟಕ್ಕಿಲ್ಲ, ದೇಶ ಬಡ ದರಿದ್ರ ದೇಶವಾಗಿತ್ತು. ಅಂತ ಸ್ಥಿತಿಯಲ್ಲಿ ಬ್ರಿಟಿಷರು ಎಲ್ಲವನ್ನ ಕೊಳ್ಳೆ ಹೊಡೆದು ದೇಶವನ್ನ ಬಿಟ್ಟು ಹೋದರು. ಆಗ ಅಮೆರಿಕದ ನಾಯಕರ ಜೊತೆ ಮಾತನಾಡಿದಾಗ ಜವಾಹರ್ಲಾಲ್ ನೆಹರು ಹೇಳ್ತಾರೆ, ನಾವು ಬಡವರಿರಬಹುದು, ನಾವು ಸ್ವಾಭಿಮಾನಿಗಳು, ನಾವು ತಲೆ ಎತ್ತಿ ಮುನ್ನಡೆಯುತ್ತೇವೆ, ನಾವು ತಲೆ ಬಗ್ಗಿಸುವ ಜನ ಅಲ್ಲ. ನಮ್ಮ ಸಂಸ್ಕೃತಿ ನಮಗೆ ಸ್ವಾಭಿಮಾನವನ್ನು ಕಳಿಸಿದೆ ಅನ್ನೋ ಮಾತನ್ನ ನೆಹರು ಹೇಳ್ತಾರೆ. ಇದನ್ನೆಲ್ಲ ನಾನು ಹೇಳೋದಕ್ಕೆ ಕಾರಣ ಇದೆ. ಅದಾದ ಮೇಲೆ ಒಬ್ಬೊಬ್ಬರೇ ಪ್ರಧಾನಿಯನ್ನ ನೋಡ್ತಾ ಬನ್ನಿ, ಅವ್ರು ಯಾರು ಕಾಂಪ್ರಮೈಸ್ ಆದವರೇ ಅಲ್ಲ ಅಮೆರಿಕದ ಜೊತೆ. ಅಮೆರಿಕದ ಒತ್ತಡಕ್ಕೆ ತಲೆ ಬಾಗ್ಲೇ ಇಲ್ಲ. ಸೊ ಎರಡು ಪ್ರಮುಖ ಪಾಕಿಸ್ತಾನದ ಜೊತೆ ಯುದ್ಧ ನಡೆದಂತ ಸಂದರ್ಭದಲ್ಲೂ ಕೂಡ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಪಾಕಿಸ್ತಾನವನ್ನು ಮಣಿಸ್ತಾರೆ. ಆಗ ಅವರು ಸಹೃದಯತೆಯನ್ನು ಬಿಡಲ್ಲ, ತಾಷ್ಕೆಂಟ್ಗೆ ಅವರು ಪ್ರಯಾಣ ಬೆಳೆಸ್ತಾರೆ ಪಾಕಿಸ್ತಾನದ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳೋಕೆ.
ದುರ್ದೈವ ಅವರೆಲ್ಲ ಇರ್ತಾರೆ, ಆದ್ರೆ ಅವ್ರ ತಲೆ ಬಾಗಲ್ಲ. ಸೊ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಆಡಿರುವ ಮಾತುಗಳೇನಿವೆ, BBC ಸಂದರ್ಶನ ಈಗಲೂ ಸಿಗುತ್ತೆ, ಗೂಗಲ್ ಮಾಡಿ ನೋಡಿ. ಅವ್ರು ಏನ್ ಮಾತಾಡಿದ್ರು, ಏನ್ ಹೇಳಿದ್ರು, ಜವಾಹರ್ಲಾಲ್ ನೆಹರು ಏನ್ ಮಾತಾಡಿದ್ರು, ಏನ್ ಹೇಳಿದ್ರು, ಗೂಗಲ್ಗೆ ಹೋಗಿ ನೋಡಿ. ಅವ್ರಿಗೆ ಮಾತನಾಡೋದಕ್ಕೆ ಬರ್ತಿತ್ತು, ಯಾಕೆಂದ್ರೆ ಅವರು ಸುಶಿಕ್ಷಿತರಾಗಿದ್ರು. ಅವರು ಗಂಟೆ ಬಾರಿಸುವವರಾಗಿರ್ಲಿಲ್ಲ, ಅವರು ಕೋಮುವಾದಿಗಳಿಗೆ ಆಗಿರ್ಲಿಲ್ಲ, ಬೆಂಕಿ ಹಚ್ಚುವವರಾಗಿರ್ಲಿಲ್ಲ, ಸಮಾಜವನ್ನು ಒಡೆಯುವವರಾಗಿರ್ಲಿಲ್ಲ. ದೇಶದ ಬಗ್ಗೆ ಅಪಾರ ಪ್ರೀತಿ ಇಟ್ಟುಕೊಂಡವರು, ಸ್ವಾಭಿಮಾನಿಗಳಾಗಿದ್ರು. ಅಮೇರಿಕಾ ಅಂತ ಅಮೇರಿಕಾವನ್ನೇ ಅವರು ತಮ್ಮ ಸಾತ್ವಿಕತೆಯಿಂದ ಮಣಿಸಬಲ್ಲವರಾಗಿದ್ದರು. ತಮ್ಮ ಪ್ರಾಮಾಣಿಕತೆಯಿಂದ ಅಮೇರಿಕಾ ತಲೆಬಾಗುವಂತೆ ಮಾಡಬಲ್ಲವರಾಗಿದ್ದರು. ಭಾರತದ ಎದುರು ಅಮೇರಿಕಾ ತಲೆ ಎತ್ತು ಸೆಡ್ಡು ಹೊಡೆಯುವ ಸ್ಥಿತಿಯಲ್ಲಿರಲಿಲ್ಲ. ಅವರೇನು ಬೇರೆ ರೀತಿ ಇಂಡಿಯನ್ ಡಯಸ್ಪೋರಾ ಹಿಡಿದುಕೊಂಡು ಅವ್ರ ಹತ್ರ ಕಾರ್ಯಕ್ರಮ ಮಾಡಿಸಿ ಎಲ್ಲೆಲ್ಲೇ ಕಾಸು ಕೊಟ್ಟು ತಮ್ಮ ಇಮೇಜ್ ಬಿಲ್ಡ್ ಮಾಡೋ ಕೆಲಸ ಮಾಡ್ತಿರ್ಲಿಲ್ಲ. ಹಾಗೇನೆ ಜವಾಹರ್ಲಾಲ್ ನೆಹರು ಆಗಲಿ, ನಂತರ ಬಂದ ಪ್ರಧಾನಿಗಳಾಗ್ಲಿ, ಅವರ ಇಮೇಜ್ ಬಿಲ್ಡಿಂಗಿಗಾಗೇನೆ ಏಜೆನ್ಸಿಗಳನ್ನ ಇಟ್ಕೊಂಡಿರ್ಲಿಲ್ಲ. ಅವರ ಇಮೇಜ್ ಬೆಳೆಸೋದಕ್ಕಾಗಿ ದೇಶದಾಗಿ ಪ್ರೈಮ್ ಮಿನಿಸ್ಟರ್ ಆಫೀಸ್ನಲ್ಲೇನೆ 300ರಿಂದ 500 ಜನ ಇರ್ತಿರ್ಲಿಲ್ಲ. 71ರ ಯುದ್ಧ ಸಂದರ್ಭ ಅಮೇರಿಕ ಎಲ್ಲ ಕಡೆಯಿಂದ ಭಾರತದ ಮೇಲೆ ಒತ್ತಡ ಹೇರುತ್ತೆ. Shrimati Indira Gandhi, iron lady, Nixon ಆಗ್ಲಿ ಇನ್ಯಾರೋ ಆಗ್ಲಿ ಅವರಿಗೆ ಎಂಥ ಉತ್ತರ ಕೊಡ್ತಾರೆ ಅಂತಂದ್ರೆ, ನೀವು ನಿಮ್ಮ ದೇಶದ ವ್ಯವಹಾರ ನೋಡ್ಕೊಳ್ಳಿ, ನಮ್ಮ ದೇಶದ ವ್ಯವಹಾರ ಕೈ ಹಾಕ್ಬೇಡಿ. ಪಾಕಿಸ್ತಾನ ಜೊತೆ ಏನ್ ನಡ್ಕೋಬೇಕು, ಹ್ಯಾಗ್ ನಡ್ಕೋಬೇಕು, ಏನ್ ಮಾಡ್ಬೇಕು ನಮ್ಮದು ಅದು ಕೆಲಸ. ನಮ್ಮ ವಿಚಾರದಲ್ಲಿ ನೀವು ಹಸ್ತಕ್ಷೇಪ ಮಾಡುವ ಹಾಗಿಲ್ಲ. ನಮ್ಮ ಭಾರತದ ವಿದೇಶಾಂಗ ನೀತಿ ಅಂದ್ರೆ ನಾವು ತೀರ್ಮಾನ ಮಾಡ್ತೀವಿ, ನಮ್ಮದು ನಾವೇ ತೀರ್ಮಾನ ಮಾಡ್ತೀವಿ, ನೀವು ಯಾರು ನಮ್ಗೆ ಹೇಳ ಅಗತ್ಯ ಇಲ್ಲ ಅಂತಾರೆ. ಆ ಸಿಚುವೇಶನ್ನಲ್ಲಿ ಅಮೇರಿಕಾದಂಥ ಅಮೇರಿಕಾ ದೈತ್ಯ ರಾಷ್ಟ್ರ ಪಾಕಿಸ್ತಾನಕ್ಕೆ ಒಂದು ರೀತಿ ಬೆಂಬಲ ಕೊಟ್ಟಂತೆ ಇರುತ್ತೆ, ಮಾಡ್ತಿರುತ್ತೆ. ಇಂದಿರಾ ಗಾಂಧಿ ಕ್ಯಾರ್ ಮಾಡಲ್ಲ ಅವಳು. ಅವಳು ಪಾಕಿಸ್ತಾನ ಏನಿದೆಯಲ್ಲ, ಬಾಂಗ್ಲಾದಲ್ಲಿ ಅವ್ರನ್ನ ಮಣಸುತ್ತಾರೆ. ಹಾಗೇನೆ ಸುಮಾರು 80,000 ಪಾಕ್ ಸೈನಿಕರು ಶರಣಾಗ್ತಾರೆ. ಆ ಶರಣಾದ ಸಂದರ್ಭದಲ್ಲಿ ಒಪ್ಪಂದಕ್ಕೆ ಸಹಿ ಹಾಕಿರುವ ಫೋಟೋ ಈಗಲೂ ಸಿಗುತ್ತೆ, ಎಂದು ತಲೆಬಾಗಲ್ಲ. ಹಲವು ರೀತಿಯ ಪ್ರೆಷರ್ಗಳು ಬಂದರೂ ಕೂಡ ಅದಾದ ನಂತರ ಬಂದ ಪ್ರಧಾನಿಗಳನ್ನು ನೋಡ್ತಾ ಹೋಗಿ ನೀವು. ದೇಶ ಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ PV Narasimha Rao ಅವರು ತಲೆ ಬಾಗಲ್ಲ ಅವರು. ಆಗ ಭಾರತದ ಬಂಗಾರವನ್ನು ತೆಗೆದುಕೊಂಡು ಹೋಗಿ ಅಡುವಿಟ್ಟು ಹಣ ತರಬೇಕಾಗತ್ತೆ. ಅಂಥ ಸ್ಥಿತಿ. ಆ ಸ್ಥಿತಿಯಲ್ಲಿ ಆರ್ಥಿಕತೆಯ ಸಂಪೂರ್ಣ ಜವಾಬ್ದಾರಿಯನ್ನ ಮನಮೋಹನ್ ಸಿಂಗ್ ಅವರಿಗೆ ಕೊಡ್ತಾರೆ. ಮನಮೋಹನ್ ಸಿಂಗ್ ದೇಶದ ಆರ್ಥಿಕತೆಯನ್ನು ಸುಧಾರಿಸುವತ್ತ ಹೆಜ್ಜೆ ಇಡ್ತಾರೆ. ಆಗ್ಲೂ PV Narasimha Rao ತಲೆ ಬಾಗಲ್ಲ ಅಮೇರಿಕಾದ ಎದುರು. ಅದಾದ ನಂತರ ನೀವು ಅತಿ ಕಡಿಮೆ ಕಾಲ ಪ್ರಧಾನಿಯಾದವರು ತೆಗೆದುಕೊಳ್ಳಿ, ಅವರು ಚಂದ್ರಶೇಖರ್ ಇರ್ಬೋದು, ನಮ್ಮವರೇ ಆದ Devegowda ರು ಇರಬಹುದು, ಅವರು ಯಾವತ್ತೂ ಅಮೇರಿಕಕ್ಕೆ ತಲೆ ಬಾಗಿಲ್ಲ. Even for that matter I K Gujral ಅವರು, ಇಂದ್ರ ಕುಮಾರ್ ಗುಜ್ರಾಲ್ ಕೆಲವೇ ದಿನ ಅವರು ಅಮೇರಿಕಕ್ಕೆ ತಲೆ ಬಾಗಲ್ಲ. ಅಂದ್ರೆ ಈ ಎಲ್ಲ ಪ್ರಧಾನಿಗಳು ದೇಶ ಏನಿದೆ, ದೇಶದ ಸ್ವಾಭಿಮಾನವನ್ನು ಎತ್ತಿಡ್ತಾರೆ. ಅದು ಡಂಗುರ ಹೊಡೆದಿಲ್ಲ. ಅವರು ದೇಶಭಕ್ತಿ ರಾಷ್ಟ್ರಭಕ್ತಿ ಅಂತೇಳಿ ಪ್ರಚಾರ ಮಾಡ್ಕೊಂಡು ಓಡಾಡಿದವರಲ್ಲ. ಅವರ ಇಡೀ ಅವರ ರಕ್ತದಲ್ಲಿ ದೇಶಭಕ್ತಿ ಇತ್ತು. ಆ ದೇಶಭಕ್ತಿ ಇದೆಯಲ್ಲ, ಅದು ಡಂಗುರ ಹೊಡೆದದ್ದಲ್ಲ. Devegowda ರ ರಕ್ತದಲ್ಲಿ ದೇಶಭಕ್ತಿ ಇತ್ತು. ನೆವರ್ ಕಾಂಪ್ರಮೈಸ್ ಅಲ್ವಾ. ಅದಾದ ಮೇಲೆ ಈವನ್ ನೀವು ಅಟಲ್ ಬಿಹಾರಿ ವಾಜಪೇಯಿ ಅವರನ್ನ ನೆನಪು ಮಾಡ್ಕೊಳ್ಳಿ. ಅವರ ದೇಶಭಕ್ತಿ ಯಾವನು ಕ್ವಶನ್ ಮಾಡೋಕ್ಕಾಗಲ್ಲ. ಅವರೊಬ್ಬ ಕವಿ ಹೃದಯಿ ಪ್ರಧಾನಿ. ಅವರು ಪಾಕಿಸ್ತಾನಕ್ಕೆ ಹೋದದ್ದು, ಮಾಡದ್ದು, ಸಂಬಂಧ ಸುಧಾರಿಸೋದಕ್ಕೆ ಟ್ರೈಡ್ is best. ಈ ಮಾತನ್ನು ನಾನು ಯಾಕೆ ಹೇಳ್ತಿದ್ದೇನೆ? ಹಳೆಯದನ್ನೆಲ್ಲ ನೆನಪು ಮಾಡ್ಕೋಬೇಕು. ಕೇವಲ ದ್ವೇಷ ಭಾಷಣ ಮಾಡ್ತಾ ಇನ್ನೊಬ್ಬರನ್ನ ಟೀಕೆ ಮಾಡ್ತಾ ಸಮಾಜವನ್ನು ಹೊಡಿತಾ ಹೋದ್ರೆ ನಿಮಗೆ ಅಂತಾರಾಷ್ಟ್ರೀಯ ವಿದ್ಯಮಾನಗಳ ಅರ್ಥ ಆಗಲ್ಲ. ಅಂತಾರಾಷ್ಟ್ರೀಯ ವಿದ್ಯಮಾನಗಳ ಅರ್ಥ ಆಗಲ್ಲ ಅಂತ ಅಂದ್ರೆ ನೀವು ಅಟ್ಲೀಸ್ಟ್ ಅದು ಬೇರೆಯವ್ರ ಮಾತಾರು ಕೇಳಬೇಕು, ಓದಬೇಕು, ತಿಳ್ಕೋಬೇಕು. ಕೇವಲ ನಿಮ್ಮ ಬದುಕನ್ನೆಲ್ಲ ಸಂಪೂರ್ಣವಾಗಿ ಬಟ್ಟೆ ಬದಲಿಸೋದಕ್ಕೆ ಛದ್ಮವೇಷದಲ್ಲೇ ಕಳೆದ್ರೆ ನಿಮ್ಗೆಲ್ಲ ಸಮಯ ಇರುತ್ತೆ ಅಲ್ವಾ? ಸೊ ನಾನು ಇದನ್ನೆಲ್ಲ ನೋವಿನಿಂದ ಹೇಳೋದಕ್ಕೆ ಕಾರಣ ಟ್ರಂಪ್, ಅಮೇರಿಕಾದ ಅಧ್ಯಕ್ಷ ಟ್ರಂಪ್ ಅವ್ರ ಬಗ್ಗೆ ಇನ್ನೂ ಒಂದು ವಿಶ್ಲೇಷಣೆ ಮಾಡಿದ್ದೆ. ಈಗಿನ್ನೂ ನನಗೆ ಆತಂಕಕಾರಿ ಅನ್ಸುವುದೇನು ಅಂತಂದ್ರೆ ಅವರು ಹೇಳಿರುವ ಮಾತು, ಇದನ್ನ ಬ್ಲ್ಯಾಕ್ ಮೇಲ್ ಅನ್ನಿ. ಭಾರತದ ಪ್ರಧಾನಿಯನ್ನ ಅಮೇರಿಕಾದ ಅಧ್ಯಕ್ಷರು ಬ್ಲ್ಯಾಕ್ ಮೇಲ್ ಮಾಡೋವರೆಗೆ ಹೋಗ್ತಾರ? ಅಮೇರಿಕಾದ ಅಧ್ಯಕ್ಷರು ಹೇಳ್ತಾರೆ, ನಾನು ಖುಷಿಯಾಗಿಲ್ಲ, ನನ್ನನ್ನು ಖುಷಿ ಪಡಿಸ್ಬೇಕು ಅನ್ನೋದು ನರೇಂದ್ರ ಮೋದಿ ಅವರಿಗೆ ಗೊತ್ತು, ಅವ್ರು ನನ್ನನ್ನು ಖುಷಿ ಪಡಿಸ್ಲೇಬೇಕು ಅಂದ್ರೆ ಏನು ನರೇಂದ್ರ ಮೋದಿಯವ್ರ ಜುಟ್ಟು ನನ್ನ ಕೈಯಲ್ಲಿದೆ ಅಂತ ಟ್ರಂಪ್ ಮಾತನಾಡ್ತಾರೆ. ನನ್ನನ್ನು ಖುಷಿ ಪಡಿಸ್ಬೇಕು ನೀವು, ನಾನು ಖುಷಿಯಾಗಿಲ್ಲ, ನನಗೆ ಬೇಸರ ಆಗಿದೆ, ನಾನು ಸಂತೃಪ್ತನಾಗಿಲ್ಲ, ಯಾಕೆಂದ್ರೆ ನೀವು ರಷ್ಯಾದಿಂದ ಇಂಧನವನ್ನು ತರಿಸ್ತಾ ಇದ್ದೀರಿ, ಅದು ನಿಮಗೂ ಗೊತ್ತು, ನನ್ನನ್ನು ಸಂತೋಷಪಡಿಸಿ. ಅದು ಹೇಳುವ ಸಂದರ್ಭ ಯಾವಾಗ? ವೆನಿಜುಲಾ ಮೇಲೆ ಅಮೆರಿಕದ ಸೈನಿಕರು ದಾಳಿ ಮಾಡಿ ಅಲ್ಲಿನ ಅಧ್ಯಕ್ಷರನ್ನ ಎತ್ತಿಕೊಂಡು ಬಂದ ಮೇಲೆ ವಿಮಾನದಲ್ಲಿ ಮಾತನಾಡ್ತಾ ಟ್ರಂಪ್ ಭಾರತದ ಬಗ್ಗೆ ಮಾತನಾಡ್ತಾರೆ, ಮೋದಿಯವರ ಬಗ್ಗೆ ಮಾತನಾಡ್ತಾರೆ. ಸೊ ಇದು ಕೇವಲ ಮೋದಿಯವರಿಗೆ ಮಾತ್ರ ಮಾಡಿರುವ ಅವಮಾನ ಅಲ್ಲ, ಇಂಡಿವಿಜುವಲ್ ಆದ್ದಲ್ಲ, ಇದು ಭಾರತ ಅನ್ನುವ ಈ ದೇಶಕ್ಕೆ ಮಾಡಿರುವ ಅವಮಾನ, ನಮ್ಮ ಸಾರ್ವಭೌಮತೆಯನ್ನ ಪ್ರಶ್ನಿಸಿರುವಂಥದ್ದು, ನಮ್ಮ ಸಾರ್ವಭೌಮತೆಗೆ ಸವಾಲು ಹಾಕಿದ್ದು. ಟ್ರಂಪ್ ಇದನ್ನು ಮಾಡ್ತಾನೆ ಬಂದಿದ್ದಾರೆ. ಪಾಕಿಸ್ತಾನ ಭಾರತದ ನಡುವಿನ ಯುದ್ಧದ ಸಂದರ್ಭದಲ್ಲಿ ತಾವು ಮಧ್ಯಪ್ರವೇಶಿಸಿದ್ದೀವಿ ಅಂತ ಸುಮಾರು 65 ಬಾರಿ ಟ್ರಂಪ್ ಹೇಳಿದ್ರು. ನಮ್ಮ ಭಾರತದ ವಿದೇಶಾಂಗ ನೀತಿಯ ಏನಿದೆ ನೀತಿ ಅಂದ್ರೆ ಅದರ ಮೂಲ ಅಂತ ಅಂದ್ರೆ ಬೈಲ್ಯಾಟರಲ್ ಇದೇನಿದೆ ಅದು ನಾವು ಮಾತ್ರ ಬಗೆಹರಿಸ್ಕೋತೀವಿ, ಪಾಕಿಸ್ತಾನ ಇನ್ನೊಬ್ಬರ ಇಂಟರ್ಫಿಯರೆನ್ಸ್ ಇಲ್ಲ ಅಂತ. ಮೂರನೆಯವರ ಮಧ್ಯಸ್ಥಿಗೆ ಅವಕಾಶ ಇಲ್ಲ ಅನ್ನುವ ಸ್ಟ್ಯಾಂಡ್ ಅನ್ನ ಭಾರತ ಮೊದಲಿಂದ ತೆಗೆದುಕೊಂಡು ಬಂದಿದೆ. ಆದ್ರೆ ಟ್ರಂಪ್ ನಾನು ಮಧ್ಯಸ್ಥಿಕೆ ವಹಿಸಿದ್ದೀನಿ ಅನ್ನುವ ಮೂಲಕ ನಾನು ಇಂಟರ್ಫಿಯರ್ ಆಗಿದ್ದೀನಿ ಅನ್ನುವುದನ್ನು ಹೇಳಿದ್ರು. ಟ್ರಂಪ್ಗೆ ಉತ್ತರ ಕೊಡಬೇಕಾದವ್ರು ಯಾರು? ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರಲ್ವಾ? ಅವ್ರು ಬಾಯಿ ಬಿಡ್ತಾನೆ ಇಲ್ಲ ಅದ್ರ ಬಗ್ಗೆ ಉತ್ತರ. ಈಗ ಟ್ರಂಪ್ ಈ ಹೇಳಿಕೆ ನೀಡಿದ ಮೇಲೂ ಕೂಡ ಮೋದಿ ಬಾಯಿ ಬಿಡ್ತಿಲ್ಲ, ಯಾಕೆ? ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿಯವರೇ ಆದಂತ ಮಾಜಿ ವಿದೇಶಾಂಗ ಸಚಿವರು ಆಗಿರುವಂತಹ ಯಶವಂತ್ ಸಿನ್ಹಾ ಒಂದು ಸ್ಫೋಟಕವಾದ ಸಂದರ್ಶನ ನೀಡಿದ್ದಾರೆ. ಅವರು ಎಲ್ಲ ವಿವರಗಳನ್ನು ಕೊಡ್ತಾ ಭಾರತ ಅಮೆರಿಕದಿಂದ ಇಷ್ಟು ಅವಮಾನಕ್ಕೆ ಯಾವತ್ತೂ ಒಳಗಾಗಿರ್ಲಿಲ್ಲ ಅನ್ನುವ ಮಾತನ್ನ ಯಶವಂತ್ ಸಿನ್ಹಾ ಹೇಳ್ತಾರೆ. ಸೊ ಅವರ ಈ ಸಂದರ್ಶನವನ್ನ ತಾವು ಗೂಗಲ್ನಲ್ಲಿ ನೋಡ್ಬೋದು, ಬಿಜೆಪಿಯವರೇ ಆದವರು. ಯಾಕೆಂದ್ರೆ ಭಾರತ ಎಂದೂ ಕೂಡ ಅಮೆರಿಕದ ಎದುರು ಹೀಗೆ ತಲೆಬಾಗಿರ್ಲಿಲ್ಲ. ಈಗ ಯಾಕೆ ಹೀಗೆ ತಲೆಬಾಗ್ತಾ ಇದೆ? ಮೋದಿಯವರು ಯಾಕೆ ತಲೆಬಾಗ್ತಿದ್ದಾರೆ? ಈ ಪ್ರಶ್ನೆಯನ್ನ ಇಟ್ಕೊಂಡು ಅವ್ರು ಮಾತನಾಡಿದ್ದಾರೆ. ಅವರಿಗೆ ಅನ್ನಿಸುವ ಪ್ರಕಾರ ಯಾವುದೋ ಒಂದು ವಿಷಯದಲ್ಲಿ ಮೋದಿ ಅವರನ್ನ ಟ್ರಂಪ್ ನಿಯಂತ್ರಣ ಮಾಡ್ತಿದ್ದಾರೆ. ಅದು ಅದಾನಿ ಅವರಿಗೆ ಸಂಬಂಧಪಟ್ಟಿದ್ದಿರಬಹುದೇ, ಅದಾನಿ ವ್ಯವಹಾರಗಳಿಗೆ ಸಂಬಂಧಪಟ್ಟಿದ್ದಿರಬಹುದೇ, ಅಥವಾ ಇನ್ಯಾವುದೋ ಇರಬಹುದೇ? ಪ್ರಶ್ನೆಗಳಿವೆ, ಉತ್ತರಗಳಿಲ್ಲ. ಒಂದಂತೂ ಸ್ಪಷ್ಟ, ಮೋದಿಜಿ ಒಂಥರ ಕ್ಯಾಪ್ಟಿವ್ ಆದ ಹಾಗೆ. ಅವರೊಂದು ರೀತಿ ನಾನು ಟ್ರಂಪ್ ವಿರುದ್ಧ ಮಾತನಾಡ್ಲಾರೆ ಅನ್ನುವ ಶಪಥ ಮಾಡಿದವರ ಕೂತಿದ್ದಾರೆ.
ಸೊ ಅವ್ರಿಗೆ ಕೂತಾಗ ಕೇವಲ ಮೋದಿ ಅವರನ್ನು ಮಾತ್ರ ಅಲ್ಲ, ಟ್ರಂಪ್ ಇಂಡೈರೆಕ್ಟ್ಲಿ ಇಂಡಿಯಾವನ್ನು ಅವಮಾನಿಸ್ತಿದ್ದಾರೆ, ಇಂಡಿಯಾದ ಸಾರ್ವಭೌಮತೆಯನ್ನು ಪ್ರಶ್ನಿಸ್ತಿದ್ದಾರೆ, ಭಾರತೀಯರೆಲ್ಲ ತಲೆ ತಗ್ಗಿಸುವಂತೆ ಮಾಡ್ತಿದ್ದಾರೆ. ಇಂಥ ಸಿಚುವೇಶನ್ನಲ್ಲಿ ನಮ್ಗೆ ಎಷ್ಟು ಇಂಚಿನ ಎದೆ ಇದ್ರೇನು, 56 ಇರಲಿ 76 ಇರಲಿ, ಎದೆ ಏನು ಮಾಡಲ್ಲ. ಎದೆ ಅಲ್ಲ, ನಮ್ಮ ಮನಸ್ಸು ಹೃದಯಗಳು ಮುದುಡು ಹೋಗ್ತವೆ. ಅಮೇರಿಕಾದ ಅಧ್ಯಕ್ಷರು ಇಷ್ಟು ಅವಮಾನ ಮಾಡ್ತಿದಾರಲ್ಲ, ನಾವು ಸುಮ್ಮನೆ ಕೂತಿದ್ದೀವಿ ಯಾಕೆ? ನಮ್ಮ ದೇಶ ಪ್ರೇಮ, ರಾಷ್ಟ್ರ ಪ್ರೇಮ ಅನ್ನೋದು ಕೇವಲ ಚುನಾವಣೆಗಳಿಗೆ ಮಾತ್ರ ಸೀಮಿತನ? ನಮ್ಮ ರಾಷ್ಟ್ರ ಪ್ರೇಮ ಅನ್ನೋದು ಕೇವಲ ಮುಸ್ಲಿಂ ವಿರೋಧಕ್ಕೆ ಮಾತ್ರ ಸೀಮಿತನ? ನಮ್ಮ ರಾಷ್ಟ್ರ ಪ್ರೇಮ ಅನ್ನೋದು ದೇವಸ್ಥಾನವನ್ನು ಕಟ್ಟಿ ಗಂಟೆ ಹೊಡೆಯೋದಕ್ಕೆ ಮಾತ್ರ ಸೀಮಿತನ? ಏನದು ರಾಷ್ಟ್ರ ಪ್ರೇಮ ಅಂದ್ರೆ? ಏನದರ ಅರ್ಥ? ಆದ್ರೆ ಏನದರ ವ್ಯಾಖ್ಯೆ? ನಾವು ಅದನ್ನ ಯಾವ ರೀತಿ ಅರ್ಥೈಸಿಕೊಂಡಿದ್ದೇವೆ? ಯಾವುದೇ ದೇಶ ಬಂದು ನಮ್ಮ ಸ್ವಾಭಿಮಾನವನ್ನ ಕೆದಕಬಹುದಾ? ಪ್ರಶ್ನೆಗಳಿವೆ, ಉತ್ತರ ಕೊಡುವವರಿಲ್ಲ. ಉತ್ತರ ಕೊಡಬೇಕಾದವರು ಮೌನಿ ಬಾಬಾಗಳಾಗಿದ್ದಾರೆ. ಆಯಾ ಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ ವಿಭೂತಿಯನ್ನು ಇನ್ಯಾವುದೇ ರೀತಿಯೋ ನಾಮ ಹಾಕಿಕೊಳ್ಳುವವರು, ನಾಮ ಹಾಕಿಕೊಂಡು ವೇಷದ ಮೂಲಕನೇ ನಮ್ಮನ್ನೆಲ್ಲ ಮೂಢರು, ಅಯೋಗ್ಯರನ್ನಾಗಿ ಮಾಡುವವರು. ಇಂಥ ಪರಿಸ್ಥಿತಿಯಲ್ಲಿ ನಾವು ಯಾರನ್ನ ಪ್ರಶ್ನಿಸೋದು, ಯಾರನ್ನ ಕೇಳೋದು? ಟ್ರಂಪ್ ಅವರ ಈ ಏನಿದೆ, ನನ್ನನ್ನು ಖುಷಿಪಡಿಸಬೇಕು, ನನಗೆ ಸಂತೃಪ್ತಿಯಾಗಿಲ್ಲ, ಖುಷಿಯಾಗಿಲ್ಲ, ನನ್ನನ್ನು ಖುಷಿಪಡಿಸಬೇಕು ಅನ್ನೋದು ಪ್ರಧಾನಿ ಗೊತ್ತು ಅನ್ನುವ ಮೂಲಕ ನರೇಂದ್ರ ಮೋದಿಯವರು ಇರುವುದೇ ತಮ್ಮನ್ನು ಖುಷಿಪಡಿಸುವುದಕ್ಕಾಗಿ ಮತ್ತು ಖುಷಿಪಡಿಸುವುದು ಅವರಿಗೆ ಅನಿವಾರ್ಯ ಆಗಿದೆ, ಖುಷಿ ಪಡಿಸೇ ಪಡಿಸ್ತಾರೆ ಅನ್ನೋ ರೀತಿ ಟ್ರಂಪ್ ಮಾತಾಡ್ತಿದ್ದಾರೆ. ಯಾವತ್ತಾದರೂ ನೀವು ಇತಿಹಾಸವನ್ನು ಕೆತ್ತು ನೋಡಿ, ಯಾವುದೇ ಒಂದು ದೇಶ ಭಾರತಕ್ಕೆ ಸಂಬಂಧಪಟ್ಟ ಹಾಗೆ, ಭಾರತದ ಪ್ರಧಾನಿಗಳಿಗೆ ಸಂಬಂಧಪಟ್ಟ ಹಾಗೆ ಈ ರೀತಿ ಮಾತಾಡಿರಲಿಲ್ಲ. ನಾವು ಬಡರಾಷ್ಟ್ರ ಆಗಿದ್ದ ಸಂದರ್ಭದಲ್ಲಿ, ನಾವು 3 ಟ್ರಿಲಿಯನ್ 5 ಟ್ರಿಲಿಯನ್ ಅಂತ ಮಾತನಾಡದಿರೋ ಸಂದರ್ಭದಲ್ಲಿ ಯಾವತ್ತೂ ಈ ರೀತಿ ಆಗಿರಲಿಲ್ಲ. ಆಹಾರ ಕ್ಷಾಮ ಆದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಒಂದು ಮಾತನ್ನು ಹೇಳ್ತಾರೆ, ಕರೆ ನೀಡ್ತಾರೆ. ಅವರೇ ಜೈ ಜವಾನ್ ಜೈ ಕಿಸಾನ್ ಅಂತ ಕರೆ ಕೊಟ್ಟವರು. ಅದ್ರ ಇನ್ನೊಂದು ಕರೆ ಕೊಡ್ತಾರೆ, ವಾರದಲ್ಲಿ ಒಂದು ದಿವಸ ಉಪವಾಸ ಮಾಡೋಣ, ಯಾಕೆಂದ್ರೆ ಆಹಾರದ ಕೊರತೆ ಇದೆ. ಆದ್ರೆ ಭಾರತೀಯರು ಉಪವಾಸ ಮಾಡಿದ್ರು, ಆದರೆ ಸ್ವಾಭಿಮಾನವನ್ನು ಬಿಡಲಿಲ್ಲ. ಅವರ ಸ್ವಾಭಿಮಾನವನ್ನು ಯಾರೂ ಚಾಲೆಂಜ್ ಮಾಡಿಲ್ಲ. ಇವತ್ತು ರಾಷ್ಟ್ರಭಕ್ತಿ ರಾಷ್ಟ್ರಭಕ್ತಿ ಅಂತ ಹೇಳ್ತಾ ಮುಸ್ಲಿಮರನ್ನು ಬೈತಾ ಓಡಾಡ್ತಾ ಇರುವ ನಾವು, ನಮ್ಮ ಸ್ವಾಭಿಮಾನ ಕೂಡ ಇವತ್ತು ಚಾಲೆಂಜಿಗೆ ಒಳಗಾಗಿದೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.